Hi friends, welcome to my channel. ಇವತ್ತು ನೋಡಿ ವೈಟ್ ಕಲರು ನಾಟಿ ದಾಸವಾಳ ಇಷ್ಟೊಂದು ಅರಳಿದೆ. ಇಲ್ಲಿದ್ದು ಹೂವಿನ ಗಿಡಗಳೆಲ್ಲ ಊರಿಗೆ ತೊಗೊಂಡೋದ್ಮೇಲೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಗಾರ್ಡನ್ ನೋಡೋಕ್ಕೆ ಒಂಥರ ಬೋರ್ಡ್ ಬೋರ್ಡಾಗಿ ಅನ್ನಿಸ್ತಾ ಇತ್ತು. ಇವತ್ತು ಇಷ್ಟೆಲ್ಲ ಫ್ಲವರ್ಸ್ ಅರಳಿರೋದ್ರಿಂದ ಸ್ವಲ್ಪ ಖುಷಿ ಆಗ್ತಾಯಿದೆ ನೋಡೋಕ್ಕೆ ಗಾರ್ಡನ್ನ. ಇಲ್ಲಿ ಸ್ವಲ್ಪನೇ ನಾನು ಫ್ಲವರಿಂಗ್ ಪ್ಲ್ಯಾಂಟ್ ಇಟ್ಕೊಂಡಿರೋದು, ಇನ್ನೆಲ್ಲ ಊರಿಗೆ ತೊಗೊಂಡೋದ್ನಲ್ವ. ಇವಾಗ ನೋಡಿ ಇದು ಹೊಸದು ಟೊಮೆಟೊ, ಚೆರಿ ಟೊಮೆಟೊ ಗಿಡ. ನಾನು ಇಲ್ಲಿ ಇಲ್ಲ ಅಂದ್ರೂ ಅದೇ ಸ್ವಲ್ಪ <laughs> ಬೆಳೆದು ಇವಾಗ ಸ್ವಲ್ಪ ಕಾಯಿ ಆಗ್ತಾಯಿದೆ. ಮತ್ತು ನೋಡಿ ಇವೆಲ್ಲ ನಿತ್ಯ ಪುಷ್ಪ ಪ್ಲ್ಯಾಂಟ್ಸು ಅವೆಲ್ಲ, ಇವೆಲ್ಲ ಗ್ರೋ ಬ್ಯಾಗಲ್ಲಿದೆ. ಇದೆಲ್ಲ ನಾನು ಪಾಟ್ಸಿಗೆ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ದೊಡ್ಡ ಸೈಜಲ್ಲಿ ಬಿಡ್ತಾಯಿದೆ ಹೂವು. ಯಾಕೆಂದರೆ ಇವೆಲ್ಲ ಹೊಸ ಪ್ಲ್ಯಾಂಟ್ಸ್ ಆಗಿರೋದ್ರಿಂದ ಅದು ಹೊಸ ಸಾಯಿಲ್ ಮಿಕ್ಸ್ಚರು, ಇದು ಹಸುವಿನ ಗೊಬ್ಬರ ಮತ್ತು ಕುರಿ ಗೊಬ್ಬರ, ಮಣ್ಣು, ಕಿಚನ್ ವೇಸ್ಟು ಎಲ್ಲ ಮಿಕ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಲರೂ ಅಷ್ಟೇ ಮತ್ತು ಇದು ಅಷ್ಟೇ. ನಾನಿದು ಸೌಂಡ್ ಮಾಡೋಕ್ಕೆ ಆ್ಯಡ್ ಮಾಡೋಕ್ಕೆ ಇಷ್ಟಪಟ್ಟೆ, ಆದರೆ ಅದಾಗಿ ನನಗಷ್ಟು ಗೊತ್ತಾಗಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಅಂದರೆ ಬ್ಯಾಂಗ್ಳೂರಲ್ಲಿ ಅಷ್ಟು ಮಳೆ ಇದೆ. ನೀವು ನೋಡ್ಬೋದು ಎಷ್ಟು ಮಳೆ ಬರ್ತಾಯಿದೆ ಅಂತ. ಗಾರ್ಡನ್ ನಾನು ಇವೆಲ್ಲ ರೀಪಾಟಿಂಗ್ ಮಾಡ್ಕೋಬೇಕು, ನನಗೆ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ, ಹಂಗೆ ಬರ್ತಿದೆ ಮಳೆ ಬ್ಯಾಂಗ್ಳೂರಲ್ಲಿ. ಮತ್ತು ಲಿಕ್ವಿಡ್ ಫರ್ಟಿಲೈಸರ್ <laughs> ರೆಡಿ ಮಾಡೋಕೆ ಇಟ್ಟಿದ್ದೀನಿ, ನೀವು ನೋಡ್ಬೋದು ಅಲ್ಲಿ ಬಕೆಟಲ್ಲಿದೆ ವೆಜಿಟೇಬಲ್ಸು, ಬನಾನಾ ಪೀಲು ಎಲ್ಲ ಹಾಕಿಟ್ಟಿದ್ದೀನಿ. ವೆಜಿಟೇಬಲ್ದು ಕ್ಯಾರೆಟು, ಆಲೂಗಡ್ಡೆ ಅರ್ದಿರೋ ಚಿಪ್ಪೆಲ್ಲ ನೆನೆಸಿಟ್ಟಿದ್ದೀನಿ. ಮಳೆನೇ ಬಂದು ದಿನ ಗಿಡಗಳೆಲ್ಲ ನೆಂದೋಗಿರುತ್ತೆ. ಇನ್ನು ಅದ್ರ ಮೇಲೆ ನಾನು ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರು ಅದು ಗಿಡದಲ್ಲಿ ಇರೋದೇ ಇಲ್ಲ, ಹೋಗುತ್ತೆ. ಇದು ವೈಟದೊಂದು ಶಾವಂತಿಗೆ. ಇವತ್ತೆಲ್ಲ ಫುಲ್ಲು ವೈಟ್ ವೈಟ್ ಫ್ಲವರ್ಸೇ ಅರಳಿತ್ತು. ಗಾರ್ಡನಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬ್ರಹ್ಮಕಮಲದೂ ಮೊಗ್ಗಾಗಿದೆ ಇವಾಗ, ಅದರಲ್ಲಿ ಎಷ್ಟು ಅರಳುತ್ತೋ ಗೊತ್ತಿಲ್ಲ, ನೋಡಬೇಕು. ಅದಕ್ಕೆ ಸ್ವಲ್ಪ ಸನ್ಲೈಟ್ ಬೀಳಲಿ ಅಂತ ಈ ಕಡೆ ಇಟ್ಟಿದ್ದೀನಿ, ಆದರೆ ಅದು ಮೋಡ ಮುಚ್ಕೊಂಡು ಅವತ್ತಿಂದ ಬ್ಯಾಂಗ್ಳೂರಲ್ಲಿ ಮಳೆನೋ ಮಳೆ, ಅಷ್ಟು ಮಳೆ ಬರ್ತಾಯಿದೆ. ನೋಡಿ ಈ ರೀತಿ ಇಟ್ಟಿದ್ದೀನಿ ಇವಾಗ ಸ್ವಲ್ಪ ಗಿಡಗಳೇ ಇಲ್ಲಿರೋದು. ಇವನು ಊರಿಗೆ ತೊಗೊಂಡೋಗ್ಬೇಕು ಅಂತ ತಂದಿದ್ದ ಪಾಟ್ಸ್, ಆದರೆ ಅದು ಅರೆಕಪಮ್ಮು ಎರಡು ಪಾಟಲ್ಲಿ ಮಾತ್ರ ಚೆನ್ನಾಗಿ ಹತ್ಕೋತು, ಇನ್ನು ಎರಡು ಪಾಟಲ್ಲಿ ಸ್ವಲ್ಪ ಡಲ್ಲಾಗಿದ್ದಾವೆ ಗಿಡಗಳು. ಚೆನ್ನಾಗಾದ್ಮೇಲೆ ಇವನು ತೊಗೊಂಡೋಗೋಣ ಅಂತ ಇಟ್ಟಿದ್ದೀನಿ. ಆದರೆ ಕರ್ಬೇವಿನ ಸೊಪ್ಪಿನ ಗಿಡ ಮಾತ್ರ ಸೂಪರಾಗಿ ಬರ್ತಾಯಿದೆ. ಸೀಡ್ಸ್ ಎಲ್ಲ ನಾನು ಕಲೆಕ್ಟ್ ಮಾಡಿ ಹಾಕ್ತಾಯಿದ್ದೀನಿ, ಆದರೆ ಯಾಕೋ ಒಂದು ಬರ್ತಿಲ್ಲ. ಶೀತಕ್ಕೆ ಎಲ್ಲ ಒಂಥರ ಸೀಡ್ಸ್ ಎಲ್ಲ ಕೊಳ್ತೋದಂಗೆ ಆಗ್ತಿದೆ ಒಳಗಡೆನೆ, ಮಣ್ಣೊಳಗಡೆನೇ. ಮತ್ತು ಕೇಸರಿ ಕಲರ್ದು ಕಟ್ಟಿಂಗ್ ಇಟ್ಟಿದ್ನಲ್ಲ, ಅದು ಬರಲೇ ಇಲ್ಲ, ಗಿಡ ಹೋಯ್ತು. ಪ್ರೂನ್ ಮಾಡಿದ ಗಿಡಗಳಲ್ಲಿ ವೈಟನ್ನು ಮತ್ತು ಇದು ರೆಡ್ ಕಲರು ಎರಡು ಚೆನ್ನಾಗಾಯಿತು. ಎಷ್ಟೊಂದು ಚಿಗುರು ಬಂದಿದೆ ನೋಡಿ ಪ್ರೂನ್ ಮಾಡಿದ್ಮೇಲೆ. ಇದು ಶಂಖಪುಷ್ಪದು, ಅದು ಒಂದೇ ಒಂದು ಇವಾಗ ಸ್ಟಾರ್ಟಿಂಗ್ ಹತ್ಕೋತಾ ಇದೆ, ಇನ್ನು ಫ್ಲವರಿಂಗ್ ಆಗಿಲ್ಲ. ಫ್ಲವರಿಂಗ್ ಆದಾಗ ನಾನು ನಿಮಗೆ ತೋರಿಸ್ತೀನಿ.
ಇನ್ನಿವೆಲ್ಲ ಸಣ್ಣ ಸಣ್ಣ ಡಬ್ಬದಲ್ಲಿದೆ. ಮತ್ತು ನೋಡಿ, ಸ್ಪೈಡರ್ ಪ್ಲ್ಯಾಂಟ್ ಮೇಲೆ ನೀರು ಬಿದ್ದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಳೆ ನೀರು. ಆಲ್ಮೋಸ್ಟ್ ಇವಾಗ ಒಂದು 15 ಡೇಸಿಂದ ನನಗೆ ಗಿಡಗಳಿಗೆ ನೀರು ಹಾಕೋ ಕೆಲಸನೇ ಇಲ್ಲ. ಡೈಲಿ ಮಳೆ ಬರ್ತಾನೆ ಇದೆ, ಇನ್ನೂ ಓವರ್ ಆಗ್ತಾಯಿದೆ ನೀರು ಎಲ್ಲ ಗಿಡಗಳಿಗೂ. ನನಗೆ ಅರ್ಶಿನದ ಗಿಡಕ್ಕೆ ಎಲ್ಲಿ ಮಳೆ ನೀರು ಜಾಸ್ತಿಯಾಗಿ ಇದಾಗ್ಬಿಡುತ್ತೋ, ಕೊಳ್ತೋಗ್ಬಿಡುತ್ತೋ ಅರ್ಶಿನದ ಗೆಡ್ಡೆ ಅಂತ ಭಯ ಆಗ್ತಾಯಿದೆ. ಆದರೆ ಅದು ಎಲೆಗಳೆಲ್ಲ ತುಂಬ ಅಗಲ ಇರೋದ್ರಿಂದ ಪಾಟ್ ಒಳಗಡೆ ನೀರು ಹೋಗೋಕ್ಕಾಗ್ತಿಲ್ಲ, ಆ ಕಡೆ ಈ ಕಡೆ ಹೋಗ್ತಾಯಿದೆ. ನೋಡಿ, ಟೊಮೊಟೊ ಕಾಯಿ ಎಷ್ಟೊಂದು ಆಗಿದೆ. ಅರ್ಶಿನನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಎಲೆ ನೋಡಿ ಎಷ್ಟಿಷ್ಟು ಅಗಲ ಬಂದಿದೆ. ಸದ್ಯಕ್ಕೆ ಬ್ಯಾಂಗ್ಳೂರಲ್ಲಿ ಇಟ್ಕೊಂಡಿರೋಷ್ಟು ಇಷ್ಟೇ ನಾನು ಗಿಡಗಳು. ಮತ್ತು ಮೊನ್ನೆ ಸ್ವಲ್ಪ ಪಾಲಕ್ ಸೊಪ್ಪು ತೊಗೊಂಡಿದ್ದೆ, ಅದ್ರದ್ದು ಬುಡ ಎಲ್ಲ ಒಂದು ಖಾಲಿ ಪಾಟಲ್ಲಿ ಇಟ್ಟಿದ್ದೆ, ಅದು ಅಷ್ಟೇ ಚೆನ್ನಾಗಿ ಗ್ರೋತ್ ತೊಗೊಂಡಿದೆ. ಎಲೆಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಗಾರ್ಡನ್ ವಿಡಿಯೋ.